ಹಿಂಗ ಇಡೀ ವರ್ಷಾಂಗಟ್ಲೆ ಹಬ್ಬ ಹೆಣ್ಮಕ್ಳು ನಮಗೆ ಎರಡ ಹಬ್ಬ. ಇನ್ನೇ ಒಂದು ಹೋತಲ್ಲ, ಇದು ಒಂದು ಮುಂಜಾನೆ ಬರ್ತೈತಿ, ಸಂಜೆ ಮುಂದೆ ನೋಡ್ಬೇಕ್ರಿ ಆಕಾರ. ಮಣ್ಣೊಂದು ಹೋತಲ್ಲ ನಮ್ಮ ಹಬ್ಬ.
ಏ ಏನೋ ನೀನು ಅವರು ಹಬ್ಬ.
ಅಲ್ಲ, ಮಣ್ಣೊಂದು ನಮ್ಮ ಹಬ್ಬ ಹೋತಲ್ಲ.
ನಮ್ಮ ಹೆಣ್ಮಕ್ಳ ಹಬ್ಬ.
ಅವ್ರು ಗೌರಿ ಹುಣ್ಣಿಮೆ, ಸೀಗಿ ಹುಣ್ಣಿಮೆ, ಶ್ರಾವಣ ಸೋಮವಾರ, ದಸರಾ, ಶುಕ್ರ ಗೌರಿ, ಮಂಗಳ ಗೌರಿ, ನಡುವಿನ ಸೋಮವಾರ, ಕಳೆ ಸೋಮವಾರ, ದೀಪಾವಳಿ, ಇವ್ರು ಸೀರೆ ಕೊಡಿಸಿ, ಬಂಗಾರ ಕೊಡಿಸಿ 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 ಬಕ್ಕನ ಖಾಲಿ. ಮಾರ್ಚ್ ತಿಂಗಳ ಮಣ್ಣು ಹೋತಲ್ಲ ನಮ್ಮ ಹಬ್ಬ. ಯಾವೆಲ್ಲ ರೊಕ್ಕದ ಮೇಲೆ ಬರುವಾಗಿರ್ತಾವ, ಇವ್ರಿಗೆಲ್ಲ ಕೊಡಿಸಿ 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 ಸಾಕಾಗಿ ಇದ್ದಂಗಿ ಹರ್ಕೊಂಡು, ಇಲ್ಲ ಯಾವ್ದ್ರ ತಲೆ ಮೇಲೆ ತತ್ತಿ ಹೊಡೆದು ಸರಿಯಾಗಿ ಕುಡಿದು ರಸ್ತಾಕ್ ಮುಕ್ಕೊಂಡು ಲಬ್ ಲಬ್ ಮ್ಯಾಗ ಮಗ ನಿಂತು ಹೋಗ್ಕೊಳ್ಳೋದು ನಮ್ಮ ಹಬ್ಬ.
ಹೋಳಿ ಹುಣ್ಣವಿ ಪದಕ ತಾಳಿಲ್ಲ ತಂತಿಲ್ಲ, ಕಾಗದ ಮ್ಯಾಲೆ ಬರದಿಲ್ಲ, ಕಾಗದ ಮ್ಯಾಲ ಬರದಿಲ್ಲ ನನ್ನ ಗೆಳೆಯ, ಓದಬಲ್ಲವಾಗ ತಿಳದಿಲ್ಲೋ.
ಇಂದ ನಮ್ಮ ಕಾಮ ಒಂದೊಂದ ಮಾಡಿದನೋ ಹಂದರ ಹಾಕಿ ಮದವಿಯ, ಹಂದರ ಹಾಕಿ ಮದವಿ ಮಾಡಿದ ಕಾಮ ಇನ್ನೊಂದ ಗಳಿಗೆ ಇರಲಿಲ್ಲ.
ಕಾಮಣ್ಣನ ತಾಯಿ ಏನಂತ ಹೇಳಾಳೋ, ಬಾನನ್ನ ಮಗನ ಪರದೇಶಿ, ಬಾನನ್ನ ಮಗನ ಪರದೇಶಿ ನನ್ನ ಕಾಮ, ಬೆಂಕಿ ನಿನ್ನ ಬೆನ್ನ ಬಿಡಲಿಲ್ಲೋ.
ಕಾಮ ಕಲ್ಲಿಗೆ ಸೋತ ಭೀಮ ಬಿಲ್ಲಿಗೆ ಸೋತ, ಕಾಮ ಕಲ್ಲಿಗೆ ಸೋತ ಭೀಮ ಬಿಲ್ಲಿಗೆ ಸೋತ, ರಾವಣ ಸೋತ ರಣದಾಗ, ರಾವಣ ಸೋತ ರಣದಾಗ ಎಲೆ ಹುಡುಗ, ಪಾಂಡವರು ಸೋತ್ರು ಪಗಡ್ಯಾಗ.
ಕಾಮಣ್ಣನಂತ ಚಲುವ ಭೂಮಿ ಹುಡುಕಿದರಿಲ್ಲ, ಭೂಲೋಕದಾಗ ಬಸವಣ್ಣ, ಭೂಲೋಕದಾಗ ಬಸವಣ್ಣ ಬರುವಾಗ ರಂಬೆರಾರತಿ ಬೆಳಗ್ಯಾರೋ.
ಸಿಂಧೂರ ಲಕ್ಷ್ಮಣ ಮಂದಿ ಅಂತವನಲ್ಲೋ, ನಾಲ್ಕ ಮಂದಿ ಅವನ ಗೆಳೆಯಾರೋ, ನಾಲ್ಕ ಮಂದಿ ಅವನ ಗೆಳೆಯಾರ ಎಲೆ ಹುಡುಗ,
ಯಾರ ಬಂದಾಗ ಯಾರಿಲ್ಲ.
ಗೆಳೆತನ ಕಟ್ಟಿದರ ಗೆಜ್ಜಿ ಪೋಣಿಸಿದಂಗ, ಲಜ್ಜಿ.
ಗೆಟ್ಟವರ ಗೆಳೆತನ, ಇಂಥ ಲಜ್ಜಿಗೆಟ್ಟವರ ಗೆಳೆತನ ಮಾಡಿದರ ಗಜ್ಜರಿ ತಿಂದು ನೀರ ಕುಡದಂಗೋ.
ಹಲೋ
ಲೇ ಕುಡು, ಬಾಳ ಕುಡ್ದು ಮಾತಾಡ.
ಅಂಗಿ ಬಕ್ಕಣದಾಗ ತುಂಬ್ಯಾನೋ ಲ್ಯಾವಂಗ, ತಂಗಿ ಕೇಳಿದರ ಕೊಡವಲ್ಲ, ತಂಗಿ ಕೇಳಿದರ ಕೊಡವಲ್ಲ ರಾಮಕೃಷ್ಣ, ಸೂಳಿ ಬೇಡಿದ್ರ ಸುರಿವ್ಯಾನ.
ಸಾಲ ಸೂಲವ ಮಾಡಿ ಗೆಳತಿಗೆ ಸೀರೆಯ ತಂದೋ, ಸಾಲ ಸೂಲವ ಮಾಡಿ ಸೂಳಿಗೆ ಸೀರೆಯ ತಂದೋ, ಸಾಲಗಾರಣ್ಣ ಒದಿಯುವಾಗ, ಸಾಲಗಾರಣ್ಣ ಒದಿವಾಗ ಸೂಳಿ ಮ್ಯಾಳಿಗೆ ಏರಿ ನಗತ್ತಾಳೋ.
ಮಾವ ನಿನ್ನ ಮಗಳ ಯಾರಿಗೆ ಕೊಡತೀದೋ?
ನಿನಗ
ಮಾವ ನಿನ್ನ ಮಗಳ ಯಾರಿಗೆ ಕೊಡತೀದೋ? ಕ್ವಾಟಿ ಮ್ಯಾಲಿರುವ ಕೊರವಗ, ಕ್ವಾಟಿ ಮ್ಯಾಲಿರುವ ಕೊರವಗ ಕೊಟ್ಟರ ಕಸಬರ್ಗೆ ಚಿಂತೆ ನಿನಗಿಲ್ಲ.
ಕರ್ರಣ್ಣ ಹೆಂಡತಿ ಅಂತೇಳಿ ಕಳವಳ ಪಡಬ್ಯಾಡೋ, ಕರ್ರಣ್ಣ ಹೆಂಡತಿ ಅಂತೇಳಿ ಕಳವಳ ಪಡಬ್ಯಾಡೋ, ನೀರಲ ಹಣ್ಣು ಬಲು ಕರ್ರಗ, ನೀರಲ ಹಣ್ಣು ಬಲು ಕರ್ರಗ ನನಾಳಿಯ, ತಿಂದ ನೋಡಿದರ ರುಚಿ ಬಾಳ.
ಕೆಂಪಣ್ಣ ಎಂತಂತೇಳಿ ಸಂತೋಷ ಪಡಬ್ಯಾಡೋ ಮಾವ, ಕೆಂಪಣ್ಣ ಎಂತಂತೇಳಿ ಸಂತೋಷ ಪಡಬ್ಯಾಡೋ, ಹತ್ತಿಯ ಹಣ್ಣು ಬಲು ಕೆಂಪ, ಹತ್ತಿಯ ಹಣ್ಣು ಬಲು ಕೆಂಪ ನನ್ನ ಮಾವ, ಒಡದ ನೋಡಿದ್ರ ಹುಳ ಬಾಳ.
ಆಹಾ. ಹೆಣ್ಣಿನ ನೆಲೆ ಒಂದು, ಹೆಣ್ಣಿನ ನೆಲೆ ಒಂದು, ಕುದರಿಯ ನೆಲೆ ಒಂದು, ನೀರಿನ ನೆಲೆಯ ಇವ ಮೂರು, ನೀರಿನ ನೆಲೆಯ ಇವ ಮೂರು ತಿಳಿದವರು ಬ್ರಹ್ಮಾಂಡದೊಳಗ ಯಾರಿಲ್ಲೋ.
ದೊಡ್ಡವಾಗ ದೊಡ್ಡ ಕುಂಡಿ, ಏನ್ ಹಾಡ್ತಾನೆ? ದೊಡ್ಡವಾಗ ದೊಡ್ಡ ಕುಂಡಿ, ಸಣ್ಣವಾಗ ಸಣ್ಣ ಕುಂಡು, ಇನ್ನೊಬ್ಬಗ ಕುಂಡಿ ಮೊದಲಿಲ್ಲ, ಇನ್ನೊಬ್ಬಗ ಕುಂಡಿ ಮೊದಲಿಲ್ಲ ನನ್ನ ಗೆಳೆಯ, ಇದರ ಅರ್ಥ ಒಡದ ನೀ ಹೇಳ.
ದಬ್ಬನಕ ದೊಡ್ಡ ಕುಂಡಿ, ಸೂಜಿಗೆ ಸಣ್ಣ ಕುಂಡ. ದಬ್ಬನಕ ದೊಡ್ಡ ಕಿಂಡಿ, ಸೂಜಿಗೆ ಸಣ್ಣ ಕಿಂಡ. ಕದರಿಗೆ ಮೊದಲ ಕುಂಡಿಲ್ಲ, ಕದರಿಗೆ ಮೊದಲ ಕುಂಡಿಲ್ಲ ನನ್ನ ಗೆಳೆಯ, ಒಡದ ಹೇಳಿ ಇದರರ್ಥ.
ಹಣ ಬರ್ತಾವಂತ ಏರೇರಿ ಬರಬ್ಯಾಡು, ಹಣ ಬರ್ತಾವಂತ ಅರಳಿ ಬರಬ್ಯಾಡು, ಹಗ್ಗದ ಬಲಿಯ ಒಗದೇನ, ಹಗ್ಗದ ಬಲಿಯ ಒಗದೇನ. ಎಲ್ಲ ಹುಡುಗ ಮಗಳ ಕೈ ಮುರಿದೈತೆ, ಇಲ್ಲ ಮಗಳದ ಎಲ್ಬ ಮುರಿದೈತೆ. ಇಲ್ಲಿಗೆ ಹರಾರ.
ಕಟದ ಕಲ್ಲಿನ ಮ್ಯಾಲೆ ಕಟ್ಟೈತೋ ರಾಂಪುರ, ಎತ್ತ ನೋಡಿದರ ಹುಲಿ ಮಕ, ಎತ್ತ ನೋಡಿದರ ಹುಲಿ ಮಕದಾಗ ಶಾಗ ಬಿಚ್ಚಿ ಮಾರ್ಯಾವ ಬಿಳಿಯಲಿಯ.
ಕೂದಲ ಬಿಚ್ಚಾಳ ಕುಂಕುಮ ಚಾಳು, ಕೂದಲ ಬಿಚ್ಚಾಳ ಕುಂಕುಮ ಚಾಳ, ಬಲಗೈಯಾಗ ಶಂಕ ಹಿಡದಾಳ, ಬಲಗೈಯಾಗ ಶಂಕ ಹಿಡದಳ ಗ್ರಾಮದೇವಿ, ನುಡಿ ಹೇಳಿ ಗುಡಿಯ ಒಗತಾಳ.
ಹಾಸಗಲ್ಲಿನ ಮ್ಯಾಲೆ ಹಾದ ಹೋದವರ್ಯಾರೋ, ಪಾದ ಮೂಡ್ಯಾವ ಪರಿಪರಿಯ, ಪಾದ ಮೂಡ್ಯಾವ ಪರಿಪರಿ ಸದ್ಗುರು ಸಂಗಮೇಶ್ವರ ಸ್ವಾಮಿ ಹಾದ ಹೋಗ್ಯಾರೋ ಜಳಕಕ್ಕ.
ಕ್ಯಾವಿಯ ಉಟ್ಟಾರೋ ಕ್ಯಾವಿಯ ತೊಟ್ಟಾರೋ, ಕ್ಯಾವಿಯ ಉಟ್ಟಾರೋ ಕ್ಯಾವಿಯ ತೊಟ್ಟಾರೋ, ಮಾವಿನ ಗಿಡಕ ಮಲೆಗ್ಯಾರೋ, ಮಾವಿನ ಗಿಡಕ ಮಲಿಗಾರಾಡೋ ಸ್ವಾಮಿ ಮಾಯವಾಗ್ಯಾರೋ ಮಠದಾಗ.
ಇಲ್ಲಿಗೆ ಯಾರಾರ ಇಲ್ಲಿಗೆ ಶಿವ ಶಿವ, ಇಲ್ಲಿಗೊಂದ ಸಂದ ಮುಗದೀತ, ಇಲ್ಲಿಗೊಂದ ಸಂದ ಮುಗದೀತೋ ನನ್ನ ಗೆಳೆಯ, ಮುಂದಿನ ಸಂದ ಪದ ಮುಂದ.
ಹಾಡಿಗೆ ಹಾಡಿಲ್ಲ, ಹಾಡಿಗೆ ಹಾಡಿಲ್ಲ, ಕೇಡಿಗೆ ತಲೆ ಇಲ್ಲ, ಓಡಿ ಮಾಡ ಬಂದಲ್ಲಿ ಬಿಸಿಲಿಲ್ಲೋ, ಮಾಡ ಬಂದಲ್ಲಿ ಬಿಸಿಲಿಲ್ಲೋ, ಹರಿದುಡ್ರ ಓಡಿಸ್ಕೊಂಡು ಹೋದಲ್ಲಿ ಸುಖ ಇಲ್ಲೋ.